ಏನ್ ಚಂದ್ರು, ಕಟ್ಟೆ ಹತ್ರ ಬಾ ಅಂತಂದಲ್ಲ, ಎದಕ್ಕ?
ಆದ್ರೂ ಸುಂದ್ರಿ ಬಟ್ಟೆಯಾಗ ಬಾಳ್ ಚಂದ ಕಾಣಿಸ್ತಿ ಕಣೆ, ಸೂಪರ್ ಸೂಪರ್.
ಅಯ್ಯೋ ನಾನೇನೋ ಚೆನ್ನಾಗಿದ್ದೀನಪ್ಪ, ಅದನ್ನೇ ಏನಾರು ನಿಮ್ಮಮ್ಮ ನೋಡ್ಬೇಕು. ನಮ್ಮಪ್ಪಂಗೂ ನಿಮ್ಮಮ್ಮಂಗೂ ಮೊದ್ಲೇ ಆಗಲ್ಲ, ಉರ್ಕೊಂಡ್ ಬೀಳ್ತಾರೆ, ಹೆಂಗಾಡ್ತಾರೆ ಹೇಳಾಗ.
ಏನ್ ಮಾಡ ಸುಂದ್ರಿ, ನಿಮ್ಮಪ್ಪನುವೆ ನಮ್ಮವ್ವನುವೆ ಅಕ್ಕ ಅಣ್ಣ ತಂಗಿರು. ಆದ್ರೆ ನೋಡು ಹೆಂಗ್ ಕಚಾಡ್ತಾರ ಇಬ್ರು, ಒಳ್ಳೆ ಅವು ಮುಂಗ್ಸಿ ಆಡ್ದಂಗ ಆಡ್ತಿರ್ತಾರಪ್ಪ.
ಏನ್ ಮಾಡಕ್ಕಾಗುತ್ತೆ ಚಂದ್ರು, ಎಲ್ಲಾನು ಒಂದೇ ತರ ಇರಕ್ಕಾಗಲ್ಲ. ಎಲ್ಲಾ ಬೆರಳು ಒಂದೇ ತರ ಇರ್ತಾವ, ಐದ್ ಬೆರಳಲ್ಲಿ ಒಂದಲ್ಲ ಒಂದು ದಪ್ಪ ಇರ್ತಾವ, ಒಂದ್ ಸಣ್ಣ ಇರ್ತಾವ, ಉದ್ದಕ್ಕಿರ್ತಾವ ಗಿಡ್ಡಕ್ಕಿರ್ತಾವ. ಅರ್ಥ ಮಾಡ್ಕೊಂಡು ಹೋಗ್ಬೇಕು ನಾವೇ.
ಓಹೋ, ನನ್ನ ಆದ್ನಿ ಕಾಳಮ್ಮನ ಮಗನ ಜೊತೆ ಲಲ್ಲೆ ಹೊಡ್ಕೊಂಡು ನಿಂತವಳೆ ಇವಳು ಸುಪ್ನಾತಿ. ಹಾಂ, ನೋಡಕ್ಕ ವರ್ಷಯಾಗ ಮಗಳು ಬರೀ ಕಿತ್ತೋದ್ ಬುದಿನೇ ಐತಿ, ಡುಮ್ಮಕ್ಕ ಅವಳೆ ಒಳ್ಳೆ ಡುಮ್ ಡುಮ್ಮಕ್ಕ. ಅವಳಿಗೆ ನಮ್ಮ ಚಂದ್ರನೇ ಬೇಕಾಗಿತ್ತಾ? ನನ್ನ ಆದ್ನಿ ಮಗನೇ ಬೇಕಾ? ಅವ್ರ ಅಪ್ಪ ಮಾತ್ರ 1 ರೂಪಾಯಿ ರೊಕ್ಕ ಕೊಡಲ್ಲ ಹುಡುಗಿಗ. ಹಾಂ, ಇವಳ್ಗ ಇಂಥ ಹುಡುಗ ಬೇಕಾ? ಐತಿ ಕಣೆ, ಐತಿ ಲೌಡಿ ನಿಂಗ.
ಅಲ್ಲ, ಚಂದ್ರನುವೆ ಸುಂದ್ರನುವೆ ಮಾತಾಡ್ತಾ ನಿಂತಿದ್ರಾ?
ಈ ಲೌಡಿ ಇಂಥ ಟೈಮಾಗೆ ಬರ್ಬೇಕಾ? ಇವ್ರ ಅವನ್ ಕರ್ಕೊಂಡು ಓಡ್ ಬರ್ತೀನಿ.
ಇಲ್ಲ ಹುಡಿ ಕತ್ ಕೇಳಿಸ್ಕೊಳಕತ್ತಾಳ.
ಐತಿ, ನಾನು ಕಬ್ಬಾಳಿನ ಕರ್ಕೊಂಬಂದ್ರ ಸರಿಯಾಗಿ ಗಿಡ ಬಿಡ್ತಾಳೆ ಇವಂಗ.
ಹೋಗಿರೋ ಅವನ್ ಕರ್ಕೊಂಡ್ ಬರ್ತಾಳೇನೋ ಇಲ್ಲ ಹುಡಿ.
ಐತಿ ಐತಿ.
ಓ ಲಕ್ಷ್ಮಿ ಆಂಟಿ, ನೀವ್ ಯಾವಾಗ ಬಂದ್ರಿ?
ಅಲ್ಲ, ನೀವಿಬ್ರುವೆ ನಾನ್ ಬಂದಿರೋದಂಗಿರ್ಲಿ ಕಣ್ರೆ, ನೀವಿಬ್ರು ಮಾತಾಡಕತ್ತಿರೋದ್ನ ಸುಧಾ ಕೇಳಿಸ್ಕೊಂಡು ಓಡೋಗಳ ಕಣೆ.
ಅಲ್ಲ ಲಕ್ಷ್ಮಿ ಆಂಟಿ, ನೀವ್ ಹೇಳ್ತಿರೋದ್ ನಿಜಾನಾ? ನಾನು ಈ ಚಂದ್ರನು ಮಾತಾಡ್ತಿರೋದ್ನ ಸುಧಾ ಆಂಟಿ ನೋಡ್ಕೊಂಡು ಓಡೋಗವ್ರ.
ನಿಮ್ಮ ಅವ್ನ್ ಕರ್ಕೊಂಡ್ ಬರ್ತಾಳೇನೋ ಚಂದ್ರ.
ಅಯ್ಯೋ ಏನ್ ಮಾಡೋದೀಗ?
ಏನೋ ಮಾಡ್ತೀರಾ ಈಗ? ಫಸ್ಟ್ ಓಡೋಗ್ರ ಇಲ್ಲಿ. ಅಯ್ಯೋ, ಏನ್ ಮಾಡೋದು ಬಿಡೋದು ಅನ್ನೋದ ಬಿಟ್ಟು ಫಸ್ಟು ಚಂದ್ರು ನೀ ಇಲ್ಲಿಂದ ಎಸ್ಕೇಪ್ ಆಗು, ನಿಮ್ಮಮ್ಮ ಬರೋದ್ರೊಳಗೆ ಓಡು, ಇಲ್ಲಾಂದ್ರೆ ಆ ಲೋಡಿ ಕರ್ಕೊಂಬಂದ್ ನಾಟಕ ಮಾಡ್ತಾಳೆ.
ಸರಿ ಆಂಟಿ, ಇಲ್ಲಿಂದ ಮೊದ್ಲು ಓಡ್ತೀನಿ ನಾನು, ಆಮ್ಯಾಗ ಬೇಕಾದ್ರೆ ಮಾತಾಡ್ತೀನಿ ಎಲ್ಲಾರು ಸಿಕ್ತಾಗ. ಅವಳ ಆಂಟಿ ಮೊದ್ಲೇ ಸರಿ ಇಲ್ಲ, ಅತ್ತೆ ಆಗ್ಬೇಕು ನನ್ಗೆ. ಆ ಎಮ್ಮ ಬಂದು ಬಂದು ಮನ್ಯಾಗ ನಮ್ಮ ಅಮ್ಮಂಗ್ ಪಿಟ್ಟಿಂಗ್ ಇಡೋದೇ ಆಯ್ತು. ನಮ್ಮ ಮಾವಂಗುವೆ ನಮ್ಮ ಅತ್ತೆ ನಮ್ಮ ಅಮ್ಮಂಗುನುವೆ ಪಿಟ್ಟಿಂಗ್ ಇಡೋದೇ ಆ ರಾಣಿ. ಅವಳ್ದು ಏನ್ ಸ್ವಾರ್ಥ ಗೊತ್ತಾ, ನಮ್ಮ ಚಿಕ್ಕ ಮಾವ ಅವಳು ನಮ್ಮಮ್ಮ ಮಾತ್ರ ಬೇಸಿರ್ಬೇಕು, ದೊಡ್ಡ ಮಾವನ್ ಜೊತೆ ಚೆನ್ನಾಗಿರ್ಬಾರ್ದು. ಇದೇ ಒಟ್ಟರ್ಕೊಂಡು ಸೈತಿರ್ತಾಳ ಆ ಎಮ್ಮ.
ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಚಂದು, ಮೊದ್ಲು ಇಲ್ಲಿಂದ ಓಡು. ಆಮ್ಯಾಗ ಮಾತಾಡ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು ಆಮ್ಯಾಗ ನಾವೇ ಅಕ್ಕಿ ಇದಾಗ್ಬಿಡ್ತೀವಿ. ಓಡು ಇಲ್ಲಿಂದ ಮೊದ್ಲು.
ಸರಿ ಆಂಟಿ, ಇಲ್ಲಿಂದ ಓಡ್ತೀನಿ ನಾನು ಮೊದ್ಲು.
Thank you so much aunty. ನೀವೇನಾರು ಇಲ್ಲ ಅಂದಿದ್ರೆ ಇವ್ರು ಹೋಗಿ ಪಿಟ್ಟಿಂಗ್ ಇಟ್ಬಿಡೋರು. ಅಯ್ಯೋ ನನಗಂತೂ ತುಂಬಾನೇ ಖುಷಿ ಆಗ್ಬಿಡ್ತು ಬಿಡಿ.
ನೋಡ್ಕೊ, ಇನ್ನು 2 ನಿಮಿಷ ತಡ್ಕ, ಹೆಂಗ್ ಕರ್ಕೊ ಬರ್ತಾಳ ಅಂತೇಳಿ ನಿಮ್ಮ ಅತ್ತೆನ. ಬೇಕಾ ನಾಟಕ ಮಾಡ್ಕೊಂಡು ನಿಮ್ಮ ಅತ್ತೆ ಕೆಳಗೆಲ್ಲ ಬಕ್ಕೊಂಡು ನೋಡ್ತಾಳ, ನೋಡ್ತಿರು. ನನ್ನ ಮಾತೇನಂದಿ ಅನ್ಕ.
ನಮ್ಮ ಅತ್ತೆದೇನು ತಪ್ಪಿಲ್ಲ ಆಂಟಿ, ಇದ್ರಾಗೆ ಇರೋದೆಲ್ಲ ಅವ್ರಿದ್ದಾರಲ್ಲ ನಮ್ ಸುಧಾ ಚಿಕ್ಕಮ್ಮ, ಅವರೇನೆ. ಬರೀ ಪಿಟ್ಟಿಂಗ್ ಇಡೋದೆ ಆ ಎಮ್ಮಂದು. ಎಲ್ಲಾದ್ರೂ ಸರಿ ಬೆಂಕಿ ಹಚ್ಬೇಕು ಬೆಂಕಿ ಹಚ್ಬೇಕು ಬೆಂಕಿ ಹಚ್ಚಕ್ಕು, ಒಬ್ರು ಮನೆ ಹಾಳು ಮಾಡ್ಬೇಕು ಅಂತಾನೆ ಕಲ್ತಿರ್ತಾಳ ಅವಮ್ಮ.
ಅಯ್ಯೋ, ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಕಣ ಸುಂದ್ರಿ. ನಿನ್ಗಂತೂ ಚಂದ್ರು ಏಳ್ ಮಾಡ್ಸೋ ಜೋಡಿ ಐತಿ. ನಾನು ನಿಮ್ಮ ಅಪ್ಪನ ಜೊತೆ ಮಾತಾಡ್ತೀನಿ, ಸರಿ ಏನ? ಚಂದ್ರಿಗೂ ನಿನ್ಗೂ ಪೇರ್ ಚೆನ್ನಾಗೈತಿ. 100 ಮಂದಿ 100 ಆಡ್ಕೊಳ್ಳಿ. ಹಾ, ಬೇಸ್ ಮದುವೆ ಮಾಡ್ಕೊಂಬಿಡು ಅತ್ತೆ ಮಗ ಅವನ. ನಿಮ್ಮ ಅತ್ತೆದೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಿಮ್ಮ ಮನ್ಯಾಗ ಬೇಕಾದ್ರೆ ಕರ್ಕೊಬಂದು ಇರ್ಸ್ಕೊಳ್ಳುವಂತೆ. ಹಿಟ್ಟು ಹಾಕೋದ್ರೆ ಹಾಕ್ಲಿ ಅವಳು, ಹಾಕಿಲ್ಲ ಅಂದ್ರೆ ನಿಮ್ಮ ಮನ್ಯಾಗ ಬೇಕಾದ್ರೆ ಬಂದಿರೋರಂತೆ. ನಿಂಗೇನು ಕಮ್ಮಿ ಆಗೈತಿ?
ಹೌದು ಆಂಟಿ, ನಂಗೂ ಚಂದ್ರು ಅಂದ್ರೆ ಇಷ್ಟ. ನಾನು ಅವನ ಹತ್ರ ಹೇಳ್ಕೊಂಡಿಲ್ಲ, ಆದ್ರೆ ನನ್ಗೂ ಅವನಂದ್ರೆ ಇಷ್ಟ, ಅವನಿಗೂ ನಾನು ಇಷ್ಟ ಆಗ್ತೀನಿ ಅನ್ಸುತ್ತೆ, ಅದ್ರಾಗೇನಿದೆ.
ಹ್ಞೂ ಕಣೆ, ಇಬ್ರು ಜೋಡಿ ಚೆನ್ನಾಗೈತಿ, ಇಬ್ರು ಡುಮ್ ಡುಮ್ಮಕ್ ಚೆನ್ನಾಗಿದ್ದೀರಾ.
ಅರ್ಥ ಮಾಡ್ಕೊಳ್ಳಿ. ಚಂದ್ರನ ಮದುವೆ ಆಗ್ಬಿಡು ಸುಮ್ಮನೆ. ಯಾರು 100 ಮಂದಿ 100 ಹೇಳ್ಕೊಳ್ಳಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಚಂದ್ರನು ಬೇಸವನೆ.
ಹ್ಞೂ ಆಂಟಿ, ನೀವ್ ಹೇಳ್ತಿರೋದು ಬೇಸೈತಿ. ನಾನು ನಮ್ಮ ಅಮ್ಮನ ಜೊತೆ ಮಾತಾಡ್ತೀನಿ ವಿಚಾರನ. ನಮ್ಮಮ್ಮ ಅಂತೂ ಒಪ್ಕೊಳ್ಳಲ್ಲ, ನಮ್ಮಪ್ಪ ಬೇಕಾದ್ರೆ ಒಪ್ಕೊಂತಾರ. ಆದ್ರೂ ನಮ್ಮ ಅತ್ತೆ ಮನೆಗೆ ಹೆಂಗ್ ಕೊಡೋದು ಅಂತೇಳಿ, ನಮ್ಮ ಅತ್ತೆಗೆ ಆಟಿ ಅಲ್ಲ, ಅದಕ್ಕೆ ಹೆಂಗ್ ಕೊಡೋದು ಅಂತ ಯೋಚನೆ ಮಾಡ್ತಾರ. ಅದನ್ ಬಿಟ್ರೆ ನಮ್ಮಪ್ಪ ನಮ್ಮಮ್ಮ ಏನಿಲ್ಲ, ಮಾಡ್ಕೊಡ್ತಾರೆ ಅನ್ಸುತ್ತೆ. ನಂಗೂನು ಚಂದ್ರ ಮೇಲೆ ಫೀಲಿಂಗ್ ಇರ್ಲಿಲ್ಲ ಆಂಟಿ. ಆದ್ರೆ ಇವ್ ನಾವು ಇವಾಗ ಇವಾಗ ಮಾತಾಡೋದು, ಸಲ್ಗೆಯಿಂದಿರೋದು, ಎಲ್ಲೇ ಹೋದ್ರು ಏನಾರು ತಗೊಳೋದು, ಮತ್ತೆ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂತ. ನೀನ್ ಏನ್ ಬೇಕಂಟಿ?
ಏನೇ ಸುಂದ್ರಿ, ನಿಮ್ಮ ಅಪ್ಪನ ಮನೇಲಿ ಒಳ್ಳೆ ಹುಡುಗಿ ನೋಡಿರಂಗ ಅವ್ರೆ ಹುಡುಗನ್ನ ನೋಡವ್ರ, ಚಂದಿರ್ತಾನಲ್ಲ. ಬಂದ್ರು ಬಂದ್ರು ಕಣೆ, ಬೇಸ್ ಮಾತಾಡು, ನಗ್ನಗ್ತಾ ಮುಖ ಇಟ್ಕ.
ಹ್ಞೂ ಲಕ್ಷ್ಮಿ ಆಂಟಿ, ಹುಡುಗ ಮಾತ್ರ ಅಪರಂಜಿ ಚೆನ್ನಾಗವನೆ. ಅದಕ್ಕೆ ನಮ್ಮಪ್ಪ ನಮ್ಮಮ್ಮ ಇಬ್ರು ಒಪ್ಕೊಂಡವ್ರೆ. ನನ್ಗೂ ಒಪ್ಪಿಗೆ ಐತಿ ಕಣ, ಮದ್ವೆ ಆಗೋದೊಂದೇ ಬಾಕಿ.
ಅಲ್ಲ, ಇವಳು ಮದುವೆ ವಿಚಾರ ನನಗೆ ಗೊತ್ತಿಲ್ಲಲ್ಲ. ಊರಾಗ ಯಾರು ಒಬ್ರು ಹೇಳ್ಬೇಕಿತ್ತಲ್ಲ, ಎದಕ್ಕೊಬ್ರು ಹೇಳಿಲ್ಲ? ಈ ಲೌಡಿನ ಯಾರು ಮದುವೆ ಆಗಕತ್ತಾರ? ಏನ ಮಾಡೋದು ಈ ಮದುವೆ ನಿಲ್ಸ್ಬೇಕಂದ್ರ? ಫಸ್ಟು ನನ್ನ ಮಗ ಬಂದವನೇ ಅಂದ್ಲಲ್ಲ ಸುಧಾ, ಫಸ್ಟು ನೋಡ್ತೀನಿ ಎಲ್ಲಿ ಹೊತ್ಕೊಂಡವನೇ ನನ್ನ ಮಗ ಅಂತೇಳಿ. ಆಮ್ಯಾಗ ತಾನೆ ಇವಳು ಲೌಡಿಗಿರೋದು.
ನಿಂಗೇನ್ ಬಿಡೆ ಸುಂದ್ರಿ, ನೀನಂತೂ ಸುಂದ್ರಕ್ಕಿದ್ದೀ, ಡುಮ್ ಡುಮ್ ಕೊಳ್ಳೆ ಚಂದಾಗಿ ಒಳ್ಳೆ ಗಂಡನೇ ಮದುವೆ ಆಗಿ ಹೋಗ್ತಾನ, ಅದ್ರಾಗೇನೈತಿ? ಅಪ್ಸರೆ ತರ ಇದೀ ನೋ ತಗ, ದಪ್ಪಕ್ಕಿದ್ರೇನು ಗುಣ ಮುಖ್ಯ.
ನನ್ನ ಮಗ ಎಲ್ಲೋದ? ಇಲ್ಲೂ ಇಲ್ಲಲ್ಲ, ಅತ್ತಗೂ ಎಲ್ಲೂ ಕಾಣಕತ್ತಿಲ್ಲ, ಎಲ್ಲವನೇ? ಏನಮ್ಮ ಸುಧಾ, ಎಲ್ಲೇ ನನ್ನ ಮಗ? ಹಾ, ಎಲ್ಲವನೇ? ಅಯ್ಯೋ ಆಂಟಿ, ನಾನೇನು ಸುಳ್ಳು ಹೇಳಕತ್ತಿಲ್ಲ, ಅಲ್ಲಿ ಕಲ್ ಕೆಳಕ್ಕೆ ಕುಂತಾರ ನೋಡ್ರಿ. ಕಲ್ಕೆಲ್ಲ ಕುಂತ್ಕತಾನ, ಕಲ್ಕೆಲ್ಲ ಕುಂತ್ಕೊಳಕ ಅವನೇನು ತೆಳ್ಳಗವನ ನನ್ನಂಗ? ಏಯ್, ಏನು ಮಾತಾಡ್ತಿ ಸುಧಾ ನೀನು? ನನ್ನ ಕೆಲಸನೂ ಹಾಳು ಮಾಡ್ಸ್ಕ ಕರ್ಕ ಬಂದಿಯಲ್ಲ. ಏಯ್, ಮನ್ಯಾಗ ಜೋಳದ ರೊಟ್ಟಿ ಬಡಿತಿದ್ದವಳನ್ನ ಕರ್ಕೊಂಬಂದು ನೀನು ನಾಟಕ ಮಾಡ್ತೀನನ್ನ. ಅಯ್ಯೋ ನೋಡಿದ್ರ ನಿಮ್ಗೆ ಎಷ್ಟೈತಿ? ವರ್ಷಾಗ ನಾದ್ನಿ ಆಗ್ಬೇಕು ಅಂತೇಳಿ ಬಂದು ಕರ್ಕೊಂಬಂದು ತೋರಿಸಿದ್ರ ನಿಮ್ಮ ಮಗ ಇಲ್ಲೇ ಕುಂತಿದ್ದ ಕಣಕ. ನಾನು ಯಾಕೆ ಸುಳ್ಳು ಹೇಳಿ? ಬಾ ಬೇಕಾರ ತೋರಿಸ್ತೀನಿ, ಅವಳನ್ನ ಕೇಳಬೇಕಾರ ಬಾ ಇಲ್ಲಿ ಕೇಳ್ತೀನಿ ನಾನು. ಲೇ ಸುಂದ್ರಿ, ಏ ಸುಂದ್ರಿ, ತಿರ್ಗೈತಾಗ.
ಓಹೋ, ನೀನು ಚಿಕ್ಕಮ್ಮ. ಹೇಳು ಚಿಕ್ಕಮ್ಮ, ಏನು ಹುಡಿಕೊಂಬ ನನ್ನ?
ಏನೇ ಅಂಕಲ್ ಮಾತಾಡ್ತಿ ನೀನು? ಚಿಕ್ಕಮ್ಮ ಅಂತೇಳಿ ಚಿಕ್ಕಮ್ಮ ಅಂತೇಳಿ ನನಗೂ ಕಿವಿ ಐತಿ. ಓಹೋ, ಇವಳೊಬ್ಳಿಗೆ ಮಾತು ಬರೋದು ಕಣ, ಭಾಳ ಚೆನ್ನಾಗಿ ಮಾತಾಡ್ತಿ ತಕ.
ನಿಮ್ಮ ಹತ್ರ ಏನಿದೆ ಮಾತು? ನಮ್ ಚಿಕ್ಕಮ್ಮ ಸತ್ ಮೇಲೆ ನಿಮ್ದೇ ದಪ್ಪ ಆಗೈತಲ್ಲ. ನಮ್ ಚಿಕ್ಕಮ್ಮ ಇದ್ರು ಬೇಸ್ ನೋಡ್ಕೊಂತಿದ್ರು. ನಾವು ನಮ್ಮತ್ತೆ ನಮ್ಮ ಮಾವದಿರು ಎಲ್ಲಾರು ಚೆನ್ನಾಗಿದ್ರು. ನೀವ್ ಯಾವಾಗ ಬಂದ್ರು ಎಲ್ಲಾರು ಈ ತರ ಆಗಿದೀವಿ ನೋಡಿ.
ಏಯ್, ಏನೇ ಚಿಕ್ಕಳು ಅಂತ ಮಾತಾಡ್ಸಿದ್ರೆ ಏನ್ ಭಾಳ ದಿಮಕಲ್ ಮಾತಾಡ್ತಿದ್ಯಾ? ಓಹೋ, ಎಷ್ಟು ದೂರಂಕರ ಐತಿ ನೋಡ ನಿಂಗ.
ನೀವ್ ಹಬ್ಬಬ್ಬ ಅಂದ್ರೆ ನನ್ಗಿಂತ 10 ವರ್ಷ ದೊಡ್ಡವ್ರಷ್ಟೇ. ಅದನ್ ಬಿಟ್ಟು ಇಲ್ದರದೆಲ್ಲ ಬಿಡಪ್ ನನ್ನ ಹತ್ರ ತಗೊಳಕ್ ಬರ್ಬೇಡಿ. ನಮ್ ಚಿಕ್ಕಮ್ಮ ಅನಿಸ್ತಾನ ನಾವ್ ಯಾವತ್ತೂ ಕೊಟ್ಟೇ ಇಲ್ಲ ನಿಮ್ಗೆ. ಅವ್ರು ಬೇಕಾದ್ರೆ ಕೊಟ್ಕೊಂಡಿರ್ಬೋದು, ನೀವು ನನ್ನ ಆಜ್ಞೆ ಅಂತೇಳಿ, ನಿಮ್ಮನ್ನ ಆಜ್ಞೆ ಅಂತೇಳಿ ನಮ್ಮತ್ತೆ. ಆದ್ರೆ ನಾವ್ ಯಾವತ್ತೂ ಕೊಟ್ಕೊಂಡಿಲ್ಲ.
ಯಾವಳೆ ಅತ್ತೆ, ಯಾವಳೆ ಅತ್ತೆ ನಿಂಗ? ಹಾ, ನನ್ನ ಮಗ ಬಂದಿದಂತಲ್ಲ, ಎಲ್ಲ ಬಗ್ಳು ಮೊದಲು. ನನ್ನ ಮಗ ಎಲ್ಲೋದ?
ಅಲ್ಲ ಕಣೆ ಕಬ್ಬಳಮ್ಮ, ನಿನ್ ಮಗನ್ನ ಔಸ್ ಇಟ್ಕೊಳಕ ನಮ್ದೇನಿಲ್ಲಿ ಏನಾರು ಸೀರೆ ಒಳಗ ಇಟ್ಕೊಳಕಾಗುತ್ತಾ? ಸೆರ್ಗೊಳಗ್ ಕಟ್ಕೊಂಡು ಇಟ್ಕೊಳಕಾಗುತ್ತಾ? ಇಲ್ಲ ಸೆರ್ಗಲ್ ಕಟ್ಟಿ ಕೈ ಕಟ್ಟಿ ಇಟ್ಕೊಳಕಾಗುತ್ತಾ ನಿನ್ ಮಗನ? ನಿನ್ ಮಗ ಏನ್ ತೆಳ್ಳಗ ಇಷ್ಟೇ ಇಷ್ಟಪ್ಪ ಅವನ? ಎಲ್ಲಾರು ಔಸ್ ಇಟ್ಕೊಂಬನಕ್ಕ. ಹಾ, ನಿನ್ ಮಗ ಎಲ್ಲಿದ್ದಾನ? ನಾನು ಅಷ್ಟೊತ್ತಿಂದ ಈ ಹುಡುಗಿ ಜೊತೆ ಮಾತಾಡಕತ್ತಾನೆ, ಯಾರ್ದ ಮಂದಿ ಮಾತು ಕಟ್ಕೊಂಡು ಬಂದ್ ಜಗಳಕ್ ಬತ್ತಿ?
ಓಹೋ, ಇವಳೊಬ್ಳು ಬಂದ್ಲು ಮಿಟುಕ್ಲಾಡಿ. ನಿನ್ ಗಂಡನೇ ಅವನ ಜೊತೆಗೆ ಓಡಗೋಳೆ ಓಡಗೋನೆ, ನೀನೇನೆ ಮಾತಾಡ್ತಿ?
ಹಾ, ನಿಮ್ಮಂತ ಯಾಕೆ ಮಂದಿ ಹಿಂಗ್ ಮಾತಾಡ್ತೀರಿ ಅಂತ ನನ್ನ ಗಂಡಂಗೆ ಕೆಟ್ಟಿ ಬುದ್ಧಿ ಬಂದು ವಾಪಸ್ ಬಂದಾನೆ ಕಣ. ಪಾತಿ ಮನೆ ವಾಪಸ್ ಬಂದವಳೆ ಬೇಸ್ ಅವ್ರೆ ಕಣ. ಅವ್ರ ಬಗ್ಗೆ ನನಗೇನು ಹೇಳ್ತಿ? ಅವರಿಬ್ರು ಬೇಸ್ ಇರ್ತಾರ. ಅವ್ರು ಹೋಗಿರೋ ನಾವು ಕಣೆ, ನನ್ಗೆ ಯಾಕೆ ಮಾತಾಡ್ತೀನಿ ನೀನು? ಓಹೋ, ಬಂದ್ಬಿಟ್ಲೆ ಇಲ್ಲಿ ಮಾತಾಡಕ.
ಬೇಸ್ ಅವನ ನನ್ನ ಗಂಡ ಚೆನ್ನಾಗೇ ನೋಡ್ಕೊಂತಾನೆ ಕಣ. ಬಂದಾಗ್ಲೇ ಕೂಲಿಗೆ ಹೋಗೋಣ, ಹೊಲದ ಕೆಲ್ಸಕ್ಕೆ ಹೋಗೋಣ, ಹೋಗಿ ನೋಡ್ಕೊಂಬರಕ್ ಬೇಕಾರ ಕಂಡಿಲ್ಲ ಅಂದ್ರ.
ಅಲ್ಲ ಕಣಕ ಬೆಳಮ್ಮ, ಇವಳ ಗಂಡ ನಿಜವಾಗ್ಲೂ ಬಂದಾನ? ಹಾಂ, ನಾನಲ್ಲಿ ಪಾತಿ ಮೈ ನೋಡಿ ಹೋಗೋಣ, ಅವಳ ಬಣ್ಣ ನೋಡಿ ತೆಳಗ ಬೆಳಗ ಇರೋದು ನೋಡಿ ಅನ್ಕಂಡು ತಿರ್ಗಾ ಬಂದ್ಬಿಟ್ಟಾನ. ಅಯ್ಯೋ, ಇವಳ ದರ್ಪಕ್ಕೆ ಇನ್ ಕಮ್ಮಿ ಇಲ್ಲ ಬಿಡು. ಅಯ್ಯೋ, ನಮ್ಮನ್ನೇ ಮೇಯಿಸ್ತಾಳ.
ಈ ಕಡೆ ತಿರ್ಕೊಂಡು ಮಾತಾಡೆ ಏ ಲೌಡಿ, ಆ ಕಡೆ ತಿರ್ಕೊಂಡು ಏನ್ ಮಾತಾಡ್ತಿ ತಿರ್ಗಾ? ಹಂಗಣ್ಣ ಬಗ್ಗೆ ಮಾತಾಡೋಗೈತೆ, ನಿನ್ಗೇನೈತಿ? ನೀನೇ ಇನ್ನೊಬ್ರ ಜೊತೆ ಇದ್ ಬಂದವಳು, ನಂದೇನ್ ಮಾತಾಡ್ತಿ ತಿರ್ಗಾ?
ಇರಿ ಚಿಕ್ಕಮ್ಮ, ನಮ್ಮಮ್ಮಂಗೆ ಹೋಗಿ ಹೇಳ್ತೀನಿ, ನಿಮ್ಮ ಮನೆ ಹತ್ರ ಬಂದು ಕಾಚಾರ ಬಿಡಿಸ್ತಾಳಲ್ಲ, ಅವಾಗ ಗೊತ್ತಾಗುತ್ತೆ ನಿಮ್ಗೆ. ಓಹೋ, ನಾನು ಯಾವ ಚಂದ್ರ ಜೊತೆ ಮಾತಾಡ್ತಿದ್ದೆ? ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಹಾ, ಚಂದ್ರು ಎಲ್ಲೇ ಚಂದ್ರು ಎಲ್ಲೇ ಅಂತ ಕೇಳ್ಕೊಂಡ್ ಬಂದಿರಾ? ಯಾವ ಹುಡುಗ? ನಾನೇನಾರು ಅವ್ರ ಮಗ ನೋಡಿನಾ? ಹಾ, ಎದಕ್ಕೆ ಈ ತರ ಹೇಳ್ತಿ ಚಿಕ್ಕಮ್ಮ?
ಹಾ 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 ಹಾ, ಮಳ್ಳಿ ಮಳ್ಳಿ ಮಂಚ ಕಳಿಸ್ತಂದ್ರ ಅವ ಮೂರು ಮತ್ತೊಂದಂತ ಕಣೆ. ಅದು ನಿನ್ನಂತವ್ರು ನೋಡೇ ಹೇಳ್ತಿದ್ರೇನೋ, ನಂಗೇನು ಗೊತ್ತಿಲ್ಲ ಅಂತ. ಹ್ಞೂ, ಸುಪ್ನಾತಿ ಇಷ್ಟೊತ್ತು ಗಂಟೆ ಅಲ್ಲೇ ಹೊಡ್ಕೊಂಡು ಕೂತಿದ್ದೆ ಅವನ ಜೊತೆ, ನಾನೇ ಕಣಾರ ನೋಡೋಗಿನಿ.
ಏ ಸುಂದ್ರಿ, ಇವಳು ಹಿಂಗೆ ಬಡ್ಕಂತಿರ್ತಾಳ, ಹೋಗಿ ನಿಮ್ಮ ಅವ್ನ್ ಕರ್ಕೊಂಬರೋಗು. ಅವಳ ಮನೆ ಹತ್ರಕ್ಕೆ ಹೋಗಿದ್ರು ಬಿಡ್ಬೇಡ, ಹೋಗಿ ನಿಮ್ಮ ಅವ್ನ್ ಕರ್ಕೊಂಬ. ಇಬ್ರು ಮನೆ ಹತ್ರಕ್ಕೂ ಕರ್ಕೋಗು, ಮೆಟ್ಟರಿ ಮಟ್ ಕೊಡ್ಸು, ಇವಳಿಗೂ ಓಡ್ಸು ಅವಳಿಗೂ ಓಡ್ಸು, ಆ ಮುದ್ಕಿಗೂ. ಇವಳು ಮಾತು ಕಟ್ಕೊಂಡ್ ಬಂದವಳಲ್ಲ, ಅವಳಿಗೆ ಓಡ್ಸು, ಅವಳಿಗ ಮೊದ್ಲು, ಇವಳಿಗೆಲ್ಲ ಓಡ್ಸೋದು.
ಇರಿ ಲಕ್ಷ್ಮಿ ಆಂಟಿ, ನೀವ್ ಹೇಳೋದು ಕರೆ ಐತಿ, ಹೋಗಿ ನಮ್ಮ ಅಮ್ಮನ್ ಕರ್ಕೊಂಡ್ ಬರ್ತೀನಿ. ಅವಾಗೆಲ್ಲ ಇರೋದು ಇವ್ರಿಬ್ರಿಗೂ. ಯಾರ ಜೊತೆ ಮಾತಾಡ್ತಾ ಇದ್ರು ನಿಮ್ ಜೊತೆ ಮಾತಾಡ್ಕೊಂಡು ನಿಂತಿದ್ರು, ಯಾರ ಜೊತೆಗೆ ಮಾತಾಡ್ತಿದ್ಯಾ ಹಾಗೆ ಹೀಗೆ ಅಂತೇಳಿ ಕಲ್ಪನೆ ಕೊಟ್ಕೊಂಡು ಮಾತಾಡ್ತಾಳೆ ಇವಮ್ಮ. ಹಾ, ಅದು ಅಲ್ಲದೆ ಚಿಕ್ಕಮ್ಮ ಅಂತೇಳಿ ಬೇಸ್ ಮಾತಾಡಿದ್ರ ಹೋಗಿ ನಮ್ಮ ಅತ್ತೆನ್ ಕರ್ಕೊಂಡ್ ಬಂದಾಳಲ್ಲ, ನನ್ಗೂ ನಮ್ಮ ಅತ್ತೆಗೂ ತಂದಿಡಕ್ಕ. ಹಾ, ಬೇಸಿರೋರ್ ಕಂಡ್ರೆ ಒಟ್ಟೋರ್ ಕಣ್ ಸಾಯ್ತಾಳೆ ಇವಮ್ಮ. ನಮ್ಮ ಅಮ್ಮನ್ ಕರ್ಕೊಂಡು ಹೋಗ್ತೀನಿ ಇರ ಆಂಟಿ.
ಫಸ್ಟ್ ಕೆಲಸ ಮಾಡು, ನಿಮ್ಮ ಅವ್ನ್ ಕರ್ಕೊಂಡು ಹೋಗು, ಮೆಟ್ಟರಿ ಮಟ್ ಕೊಡ್ಸು. ಅವಾಗ ತಿಕ್ಕ ಮುಚ್ಕೊಂಡು ಮನೇಲಿ ಕುಂದಿರ್ತಾಳ, ಮಂದಿದೆಲ್ಲ ಬಿಟ್ಟು. ಹೋಗಿ ನಿಮ್ಮ ಚಿಕ್ಕಪ್ಪಂಗೆ ಹೇಳಕ್ ಮೊದ್ಲು, ಸಿದ್ದಪ್ಪಂಗ ಅವನೇ ಸರಿ ಮಾಡಕ್ಕ.
ಏನ್ರೇ ಏನು ಹೇಳೋದು? ಹ್ಞೂ, ಅವಯ್ಯ ನನಗೇನು ಮಾಡ್ತಾನ ಮೋದಿ ನನ್ನ ಮಗ, ಏನು ಮಾಡೋಕ್ಕಾಗಕ್ಕಿಲ್ಲ ಕಣ ಹೋಗು. ಹ್ಞೂ ಹ್ಞೂ, ಬಂದ್ಬಿಟ್ರು ಇವರಿಬ್ರು ನನ್ನ ಜೊತೆ ಜಗಳ ತೆಗಿಯಕ.
ಏ ಸುಧಾ, ಕೆಣಿಕೆ ಕೆಣಿಕ ಬಂದವಳು ನೀನು, ನಮ್ಮ ಬಗ್ಗೆ ಮಾತಾಡಕ್ ಬರ್ಬೇಡ ನೀನಿಲ್ಲಿ. ಹೋಗಿ ಗುಂಡಕೈನ ಮಗಳಿಗೆ ಎದಕ್ಕೆ ಕರ್ಕೊಂಬಂದಿಯಾ ಅವ್ರನ್ನ? ಇದು ಕಬಳಮ್ಮನ ಎದಕ್ಕೆ ಕರ್ಕೊಂಬಂದಿ? ಕಬಳಮ್ಮನ? ಹಾ, ಕಬಳಮ್ಮನ್ ಕರ್ಕೊಂಬಂದಿ ಇಲ್ಲಿ ನಾಟಕ ಮಾಡ್ತಿ? ಓ
ಏ ಹೆಸರೇ ಹೇಳ್ರದು, ನಮ್ದು ಕಬ್ಬಾಳಮ್ಮ ಅಲ್ಲ ಕಮ್ದಳಿಯಮ್ಮ, ಕಮ್ದಳಿಯಮ್ಮ ಅಂತೇಳಿ. ಕಬ್ಬಳಮ್ಮ ಕಬ್ದಾಳಮ್ಮ ಅಂತೀರಿ, ಕಮ್ದಳಿಯಮ್ಮ ಅನ್ನು, ಕಬ್ದಳಿಯೋರು ನಾವು. ಹ್ಞೂ ಹ್ಞೂ, ಕಬ್ಬಳಮ್ಮ ಅಂತಳ ನಾನು.
ಅಯ್ಯೋ, ನಮ್ಗೆ ಬರೋದೇ ಹಂಗ, ನಾವು ಕರೆಯೋದೇ ಹಂಗ. ಅಕ್ಕ, ಇದು ಹಿಂಗಾರು ಬುದ್ಧ ಬೇಡವಕ್ಕ, ವಯಸ್ಸಾಗೈತಿ. ಹಾ, ಯಾರು ಇದ್ರ ಬಂದು ನೋಡ್ತಾರ, ಏನು ಸೀರೆ ಸೆರಗಲ್ ಗಂಟೆ ಕಾಲಕ್ಕಾಗುತ್ತ ನಿನ್ ಮಗುನ? ಹಾ, ಕಾಣಕ್ಕಿಲ್ವೇನ, ಎಲ್ಲಿರ್ತಾರ ಎಲ್ಲಿಲ್ಲ ಅಂತೇಳಿ ಇವಳು ಮಾತು ಕಟ್ಕೊಂಬಂದಿಯಲ್ಲ, ನಾಲ್ಕು ಬಿಡ್ಸು. ಅದೇನಾರು ಇವ್ರ ಅವಂಗ ಹೋಗಿ ಹೇಳಿದ್ರೆ ಹುಡುಗಿ ಏನಿಲ್ಲ, ನೀ ಬತ್ತಳ್ಳಿ ಮನೆ ತಕ್ಕ ಹುಡಿಕೊಂಡು.
ನಿನ್ನಿಂದಾಗಿ ಎಂತೆಂಥ ಮಾತು ಕೇಳುವಂತ ಆಯ್ಪ ಅಂತ ಬಂದು ಸುಧಾ ನನ್ಗ. ನೀನೊಂದ್ಸರಿ ಬಾ ಅಕ್ಕ ಅಕ್ಕ ಅನ್ಕೊಂಡು ನಿನ್ಗೆ ಐತಿ. ನನ್ನ ಮಗ ಏನು ಗೊತ್ತಿಲ್ದಾರೆ ಹುಡುಗಂಗ ನೀನೇ ಹೇಳ್ಕೊಡೋಂಗಿದಿ. ಥು, ಯಾಕಾದ್ರೂ ಮಾತಾಡ್ತೀರೋ ನಿಮ್ನೆಲ್ಲ ನಂಗೆ ಆಗ್ತಾವ. ಏಯ್, ಎಷ್ಟು ಸುಳ್ಳು ಹೇಳ್ತೀಯಾ, ಎಷ್ಟು ಸುಳ್ಳು ಹೇಳ್ತೀಯಾ ನೀನು? ಹಾಂ, ಚಂದ್ರ ಜೊತೆ ಮಾತಾಡ್ಕೊಂಡು ಅಲ್ಲಿ ಕಿರ್ಕೊಂಡು ಕೂತಿರ್ಲಿಲ್ವೇ ನೀನು? ನಾನೇ ನೋಡೋಗಿನಿ, ಬರೋದ್ರೊಳಗೆ ಕಳಿಸ್ಬಿಟ್ಟು ನಾಟಕ ಮಾಡ್ತಿದ್ರ ನೀವಿಬ್ರುವೆ, ನನಗೆ ಗೊತ್ತೈತಿ ಕುಂದ್ರು, ಇದೆಲ್ಲ ಲಕ್ಷ್ಮೀ ಪಿತೃನೇ ಅಂತ.
ಏ ಚಿಕ್ಕಮ್ಮ, ಬೇಸ್ ಹೇಳಕತ್ತಾನೆ ಕೇಳು. ನಾನು ಚಂದ್ರನ್ ಲವ್ ಮಾಡ್ತಾನೆ, ಏನ್ ಇವಾಗ ಏನ್ ಮಾಡ್ಕಂತಿ? ನಾನು ಅವನು ಮದ್ವೆ ಆಯ್ತೀವಿ. ಅದೇನ್ ಹೆಸರು ಬರ್ದಿಟ್ಟು ಏನ್ ಮಾಡ್ಕಂತೀಯ ಮಾಡ್ಕೋ ಹೋಗು. ಯಾರ ಹತ್ರ ಹೇಳಿ ಏನ್ ಮಾಡ್ಕಂತೀಯ ಫಸ್ಟ್ ಹೇಳಿ ಬಾ. ಅದ್ ಯಾರ ಹತ್ರ ಹೆಸರು ಬರ್ದ್ ಕೊಟ್ಟಿ ಮಾಟ ಮಂತ್ರ ಮಾಡಿಸ್ತೀಯ ಹೋಗಿ ಮಾಡ್ಸೋಗು. ನಾನು ಅವನ್ನೇ ಮದ್ವೆ ಆಗೋದು. ನಂಗೆ ಇಷ್ಟ ದಿನ ಇದ್ದಿಲ್ಲ, ನೀನ್ ಯಾವಾಗ ಇಲ್ದ್ರ ವಿಚಾರಕ್ಕೆ ತಲೆ ಹಾಕಿ ನಾನು ಅವನ್ನೇ ಮದ್ವೆ ಆಗೋದು. ಹೋಗು, ನಮ್ಮಪ್ಪ ನಮ್ಮ ಅವ್ವನ್ನ ಒಪ್ಪಿಸೋದು ನನಗೆ ಗೊತ್ತೈತಿ, ಹೋಗೆ.
ಅಲ್ಲ ಅಲ್ಲ ಅಲ್ಲ, ನನ್ನ ಮುಂದೆ ಆಡ್ಕೊಂಡು ಕೂತಿದ್ ಕುಂದಿ ನೀನು ಎಂತ ಮಾತಾಡ್ತೀನಿ ನೋಡ್ದಾ?
ಅಲ್ಲ ಅಲ್ಲ ಅಲ್ಲ, ನಮ್ಮ ಮನೆಯಾಗಕ್ಕೆ ಮುಸ್ರೆ ತೆಕ್ಕೊಂಡ್ ಕೂತಿದ್ ಕುನ್ನಿ ನೀನು. ನಮ್ಮ ಮನೆಗೆ ಒಂದ್ ದರ್ಪ ತೋರಿಸ್ತೀನಿ ನಂಗ, ಹೋಗ್ ಸುಮ್ಕ.
ಕೊಬ್ಬು ಕಣೆ ಕೊಬ್ಬು, ಅವಂಗಿಲ್ದಾರದ ಕೊಬ್ಬಿರೋದು ನಿನ್ಗ, ಅದಕ್ಕೆ ಡುಮ್ ಡುಮ್ಮಕ್ ಬೆಳ್ಸೋಳ ನಿನ್ನ. ಸರಿಯಾಗಿದ್ದಿ ಒಳ್ಳೆ ಡುಮ್ಮಕ್ಕಿದ್ದಂಗ.
ಓಹೋ, ನೀನೇನ್ ಬಾರಿ ತೆಳ್ಳು ಬೆಳ್ಳಗಿದ್ದಿ. ಸಾವ್ಕಾರ ಮನೆ ಊಟ ತಿನ್ನಕ್ಕೂ ಮೊದ್ಲು ಒಳ್ಳೆ ತೆಳ್ಳಗ ಒಳ್ಳೆ ಒಣಕೊಂಡು ರೊಟ್ಟಿ ಇದ್ದಂಗಿದ್ದೆ. ಈಗ ನೋಡ್ದೆ ಹೆಂಗಿದಿ, ಒಳ್ಳೆ ಡುಮ್ ಡುಮ್ ಕುತ್ಕೊಂಡು. ನಂದೇನ್ ಮಾತಾಡ್ತೀವಿ, ಹೋಗಿ ಚಿಕ್ಕಮ್ಮ. ಥೂ, ನಿನ್ನಂತ ಚಿಕ್ಕಮ್ಮ ಅನ್ನಕ್ಕೂ ಅಸಹ್ಯ ಆಗುತ್ತೆ, ಹೋಗಿ ಸುಮ್ನೆ.
ನಿಮ್ಮಿಬ್ರದ್ದು ಅದು ಹೆಂಗ್ ಮದುವೆ ಆಗ್ಬಿಡುತ್ತೆ ನೋಡ್ತೀನಿ ಕಣೆ. ನಾನೇ ಅಡ್ಗಾವಲಾಗ ನಿಂತ್ಕೊಂತೀನಿ, ಅದು ಹೆಂಗ್ ಮದುವೆ ಮಾಡ್ಕೊಂತೀರಾ ನೋಡ್ತೀನಿ ಬಾರೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.